Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P B C ಟ್ರಸ್ಟ್ನ ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆಯವರ ಬಂಧನವಾಗಿದೆ ಅಂತ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಅಷ್ಟೊತ್ತಿಗಾಗಲೇ ನನಗೆ ಇವತ್ತು ಕೊಲೆ ಬೆದರಿಕೆ ಬಂದಿದೆ. ಸೋಮಶೇಖರ ಆಚಾರ್ಯ ಅಂತ, number nine five nine one eight five eight double seven three. ನನಗೆ ಹಿಗ್ಗಮುಗ್ಗ ಬೈತಾರೆ, ಅಂದರೆ ಏನೇನು ಬೈದಿದ್ದಾರೆ ಅಂತ ನೀವೇ ಕೇಳಿ.
ಹಲೋ ಹಲೋ
ಸಂತೋಷ್ ಶೆಟ್ರಾ?
ಹಾ ಅಂದ್.
ಮತ್ತೆ ಈಗ ಬಾರಿ ಕೊರೋನಾ ಮಾರ ನೆಟ್ ಮೊಬೈಲ್ ವೀರೇಂದ್ರ ಹೆಗ್ಡೆ ಬಂಧನ ಮಂಡದು.
ಏರ್ ಬನ್ನಿ.
ನೆಟ್ ಮತ್ತೆ ತುಯ್ಯತ್ತ ಬಾರಿ ಬಿ ಪಿ ಅಂಚ ಇಂಚ ಅಂದ್.
ಅಂದ ಅಂದ ಈರ್ ಏರ್
ಬಡವೇರು ಪೂರ ಸಯ್ಯರ ಕಾರಣ ನಿಖಲ್ ದುಡ್ಡು ಕಟ್ಟೊಚ್ಚಿ ದುಡ್ಡು ಕಟ್ಟೊಚ್ಚಿ ಗೊತ್ತಾನತ್ತ.
ಕಂಪ್ಲೇಂಟ್ ಕೊರ್ರತ್ತ ಎಂಕ್ಲು ದುಡ್ಡು ಕಟ್ಟೋದು ಏರ್ಗಳ ಪಂತ ಜತ.
ನಿನ್ನ ಸೊಂಟ ಹೊಲ್ತೋಡ್ವೆ ಬೇವರ್ಸಿ.
ಈರ್ ಒಲ್ತುರ್ದು ಬಾತೇನು ಬನ್ನಿ.
ಬೇವರ್ಸಿ ನಿನ್ನ ಅಮ್ಮೆ ಪಾತೆ ರಂಡೆ ಮಗ.
ಹಾ ಒಲ್ತುರ್ದು ಬಾತೇನು ಬನ್ನಿ.
ವೀರೇಂದ್ರ ಹೆಗ್ಡೆ ಸುದ್ದಿ ಎತ್ತಡ ಕಡ್ಪ ನಿಕ್ ರಂಡೆ ಮಗ ಬೇವರ್ಸಿ.
ಅತ್ತ ಈರ್ ಪುದಾರ್ ಬನ್ಲೆ ಅಣ್ಣ, ಈರ್ ಪುದಾರ್ ಬನ್ಲೆ ಅಣ್ಣ, ಈರ್ ಪುದಾರ್ ಬಂದ್ರೆ ಪೋಡಿ ಪೋಡಿ ಪುನಾರ್ ಈತ ಪುರ ಧಮಕಿ ಮಾಡುವರತ್ತ.
ನಿನ್ನ ಆಫೀಸ್ ಬರ್ತೇನೆ.
ಒಲ್ಪದಾರ್ ಬನ್ನಿ.
ಕಡ್ಪ ರಂಡ ಮಗ ತಿಕ್ಲೈ ಧರ್ಮ ಸುದ್ದಿ ಎತ್ತಂಡ ಕಾಂದ್ರ ಸುದ್ದಿ ಎತ್ತಂಡ ಜಾಗ್ರತೆ ರಂಡೆ ಮಗ.
ಹಾ
ಈಗ ಬೇಲೆ ಬೇವರ್ಸಿ ನಟ್ಟು ತಿಂಡ್ರಾಪ ಜನಕ್ಕೆ.
ಅನ್ ಓ ಅಂಚನಾ?
ಟಿವಿ ನೆಟ್ಟು ಮಾತು ಕೊರ್ತ.
ಈರ್ ಒಲ್ಪಾರ್ದು ಬನ್ಲೆ ಅಣ್ಣ, ಈರ್ನ ಪುದಾರ್ ಬನ್ನಿ.
ನಿನ್ನ ಅಂಗಡಿಗೆ ಬರ್ಪ ನಿನ್ನ.
ಹಾವ್ ಹಾವ್ ಬಲೆ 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 ಏತೊರ್ತು ಬರ್ಪಾರು?
ನಿನ್ನ ನಿಕ್ಕ ಬೇಲೆ ಇಜ್ಜ ಬೇವರ್ಸಿ.
ಏತೊರ್ತು ಬರ್ಪಾರಣ್ಣ?
ಏತ್ ಬರ್ಪ ನಿನ್ನ ಕಡ್ಪ ಈ ತಿಕ್ಲ ರಂಡವನ್ನ ಬಂಜಿಗೆ ಮಾಡ್ಬೇನ ಈ ಕಂಪ್ಲೇಂಟ್ ಕೊರ್ ಪೋ ಎನ್ನ ಮಿತ್ತು.
ಹಾ ಹಾ ಹಾ
ಧರ್ಮ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊರ್ ಸ್ಟೇಷನ್ ಧರ್ಮಸ್ಥಳ.
ಹ್ಮ್ ಹಾವ್ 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 ಹಾವ್
ಬಾರಿ ಕೊರೊಂದಿಲ್ಲ ವೀರೇಂದ್ರ ಹೆಗ್ಗಡೆ ಬಂಧನ ಮಾಡುದು.
ಹ್ಮ್ ಹ್ಮ್ ಹ್ಮ್
ರೋಮ ರೋಮಗಳ ನಮ್ಮ ಬೇವರ್ಸಿ ಒಂದು ಮಗ.
ಹ್ಮ್ ತೂಲೆ ಒಂತೆ ದಿನ ತೂಲೆ ಒಂತೆ ದಿನ ತೂಲೆ.
ಧೈರ್ಯತ್ತಿನ ಬಲ ಇಲ್ಲ.
ಹಾ
ಇಲ್ಲ ಬಲ ಆ ಸ್ಟೇಷನ್ ಎದುರು ಬಲ ಏನಲ್ಪ ಪೊಲ್ಲೆ.
ಹಾ ದಾಯ ಬರುಡಿ ಇಡೆ ಇಡೆ ಬರ್ಪುಣ ಅನ್ನ ತೀರು.
ಸಿಕ್ಕಿಲ್ಲ ಬಲ್ಲ ಬೇವರ್ಸಿ.
ಈರ್ ಈರ್ ಇಡೆ ಬಲ್ಲೆತ್ತ.
ರಂಡ ಮಗ ನೀವು ಭಾಷೆ ಇಜ್ಜ ಮಗ ಮುರಣಿ ಮಂತ ನಿಕ್ ಟಿವಿ ಪಾಡೊಚ್ಚಿನ ಮೊಬೈಲ್ ಪಾಡೊಚ್ಚಿನ ಕೆರ್ಪನಿ ಒಂದು
ಹಾ ಹಾ ಪಾಡುವೆ ನಾನಲ್ಲ ಪಾಡುವೆ ದಾದ ಮಲ್ಪರ್ ಈರ್ ದಾದ ಮಲ್ಪರ್ ಬನ್ನಿ.
ಕೊಟ್ಟು ಬಲ ಈ
ಹಾ ದಾದ ಮಲ್ಪರ್ ನಾನಲ್ಲ ಪಾಡುವೆನ್.
ನಿಕ್ಕದ ಎಂಬ ಮೂಜಿಗಾಸಯ ನಿಕ್ಕದ
ಹಾ ಬೊಕ್ಕ ಹಾ ಹಾವ್ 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 ಸರಿ ಸರಿ ಸರಿ.
ಹೆಂಗ ಜೀವನ ಮುರಾಣಿ ಬಂತ ವಾರ್ನಿಂಗ್ ಕೊರ್ತೆ.
ಎಂಜಿನ ವಾರ್ನಿಂಗ್ ನನ್ನಲ ಪಾಡುವೆ ನನ್ನಲ ಪಾಡುವೆ ಜಾಸ್ತಿ ಪಾಡುವೆ ನನ್ನಲ.
ಜಾಸ್ತಿ ಮಾಡು ಬತ್ತ ಈ
ಆ ಅನ್ಯಾಯನ ಪಾಡ್ನ ಎಂಕ್ಲು ಈತ ಜನ ಈತ ಜನನ ಕೆರಿಯರ್ ಅತ್ತ ನಿಕುಲು ಈತ ಜನನ ದೌರ್ಜನ್ಯ ಮಲ್ತದ್ ಬಡ್ಡಿ ಮೀಟರ್ ಬಡ್ಡಿ ಪಾಡ್ದು ಲೂಟುದಾರತ್ತ ಜನಕ್ಲೇನ್ ಅವು ಉಂತೊಡುಂದು ಆತಿ.
ನಿಕ್ಲಾರ್ದಾರ ಜನ ಸಯ್ಯಂದುಲ್ಲೇರು ದುಡ್ಡು ಕಟ್ಟ
ಕೋರ್ಟು ಬಲೆ ಎಂಕ್ಲಾಡ್ದಾರತ್ ನಿಕ್ಲಾಡ್ದಾರ ಪೂರ ಇತ್ತ ಗೊತ್ತಾಪುಂಡು ಕೋರ್ಟುಡು ಪೂರ ಬರ್ಪುಂಡು ಅವ. ಹಾ
ಕೆಂಜ ಪೂರ ಗೊತ್ತಾಪುಂಡು ಕೊಂಚ ರೋಮಡೆಪ್ಪರ ಒಂದು ಹೆಗ್ಡರ್ನ.
ಹಾ, ಬೊಕ್ಕ ಬೊಕ್ಕ ಬೇತೆ
ಇಂಚಿನ ಎಂಚಿನ ಅಂಚಿನ ಬೇತೆ ತಿಕ್ಕಲ ಬೇವರ್ಸಿ
ಹಾ ದಾದ ಮಲ್ಪಾರು ದಾದ ಮಲ್ಪಾರು
ನೀನ ನೀನ ತೂಲ ನೀನ ಎಂಚ ಮಲ್ಪಂದು
ದಾದ ಮಲ್ಪಾರು
ದೆಪ್ಪು ಗಿರೀಶ್ ಮಠನ್ ಬರ ಲೆಪ್ಪು ರಂಡ
ಈರ್ನ ಒಲ್ಪ ಊರು ಪನ್ಲೆ, ಈರ್ನ ಊರು ಅಡ್ರೆಸ್ ಪನ್ಲೆ ತಾಕತ್ತಿತ್ತಂಡ ತಾಕತ್ತಿತ್ತಂಡ ಊರು ಅಡ್ರೆಸ್ ಪನ್ಲೆ ಮಾರ್ರೆ.
ಮಾರ ನಿಕ್ ಭಾಷೆ ಸಂತಾನ
ಈರ್ ಆತ ಆತದೇ ಪೋಡಿವಾರ ಈರ್ ಈರ್ನ ಪುದರ್ ಅಡ್ರೆಸ್ ಪಂಡ್ರೆ ಈರೇ ಪೋಡಿಗೆ
ಮಾರ ಆಂಡಲ ಸೂಲೆ ಫೋನ್ಗೆ ತಿನ್ನ ಮಂಡ ರುಂಡ ಕಡ
ಈರನ ಪುದರ್ ಪುದರ್ ಪನ್ಯರ ಈತ ತಾಕತ್ತಿಜ್ಜ? ಪುದರ್ ಪಂಡ್ರೆ ತಾಕತ್ತಿಜ್ಜ? ಪುದರ್ ಅಡ್ರೆಸ್ ಪಂಡ್ರೆ ತಾಕತ್ತಿಜ್ಜ?
ಮತ್ತ ನಟ್ಟು ತಿನ್ನ
ಇತ್ತೆ ಪುದರ್ ಪುದರ್ ಅಡ್ರೆಸ್ ಪಂಡ್ರೆ ತಾಕತ್ತಿಜ್ಜ ಅಂದೆ ಅನ್ಕೆಣ್ಣ.
ಬೇವರ್ಸಿ ಸುಲೆ ಮಗ ನಿಕ್ಲೆ ಕೊಂಚ ರೋಗ ಯಾರನ್ನ ಧೂಳುಗುಲ್ಲರೇ ನಿಕ್ಲೆ ನಾಯಿ ಸುಲೆ ಬಲ್ಲೆ
ಹಾ.
ಏನು
ಬೇವರ್ಸಿ ಮಾರ ಬಂದ ನಮ್ಗೆ ಸಂತೋಷ ನಾಯಿ ನೆಟ್ ಕೊರೊಂದಿಲ್ಲ ಚಾನಲ್ ಬಂದ್ ಮಾಡ್ತೇನೆ ಕೊರೊತ್ತೇನೆ ಕಂಪನಿ ಕಾಪು ನಾನು ಚಾನಲ್ ಒಂದು ಬಂಡ ಅಂತ ಇದ್ದರ್ನ ಸುದ್ದಿ ಕುಟುಂಬ ಸುದ್ದಿ ದೆಪ್ಪರಲ್ಲಿ ಬಂತೇನೆ ಕೊಡದೆ ತಂದಿಲ್ಲ ಪಾಡ್ದೇನೆ ಇತ್ತ ತುಯ್ನಾನೆ ಎಲ್ಲ ತುಯ್ಯ ಸರಿ ನೆರಿಯರ ನಿಮ್ಮ ನಾಯ್ದಮ್ಮ ಎಲ್ಲ ಯಾನ್ ಅಂತೀನಿ ಧರ್ಮಸ್ಥಳದಲ್ಲಿ ಯಾನ್ ಮೂರು ಮೂರು ಬೆಲೆ ಅಂತ ಮುರಾನಿ ನಿಕ್ಲು ಪಾಡೊಚ್ಚಿ ನಿಕ್ಲು ಎಂತ ಬರ್ತೇನೆ ನಿಕ್ಲು ಎಂಚಿನ ತನ ಸರ್ಕಾರ ತೂಪುಣ ಇದು ಲೋನು ತೆಪ್ಪುನಕ್ಲು ಕೇಂದ್ರ ಲೋನ್ ತೆಪ್ಪುಜ ನೀನೆಲ್ಲ ಎತ್ತಿದ್ಯಾರ ಈ ಫಂಡ್ ಲೋನ್ ಕೊಡ್ತಿದ್ದಾರೆ ಬೇರೆ ಒಂಜಿ ಪೈಸೆ ಕಟ್ಟೊಚ್ಚಿ ಒಂಜಿ ಪೈಸೆ ಕಟ್ಟೊಚ್ಚಿ ಮಕ್ಕಳು ಒಂದೇ ಮಾರೆ ಸಂಘದಲ್ಲಿ ಪೂರ ಹೋದು ಅಕ್ಕು ಪಾಪ ಕಷ್ಟ ದೆತ್ತೇರು ಕೆಲವು ನಾಲ್ ನಾಲ್ ಲೋನ್ ದೆತ್ತೇರು ಅಕ್ಕ ಆತ್ಮಹತ್ಯೆ ಅಲ್ಲ ಅಂತ ಉಳ್ಳೇರು ಮುಂದೆ ಕಟ್ಟೊಚ್ಚಿ ಕಟ್ಟೊಚ್ಚಿ ಅಂದ್ರೆ ಅಕ್ಲೆ ಟೆನ್ಷನ್ ಆತರು ಈ ಸಾಲದಕ್ಕೆ ಇಲ್ಲ ಬಾಕಿಲ್ ಬೋಪುನ ಮಕ್ಕಳು ಕಟ್ಟೊಚ್ಚಿ ಮಾಡ್ಪುನ ಅಂತ ಅಕ್ಲು ಸೈ ಅನ್ನಿಲ್ಲ ಅಲ್ಪ ಅಲ್ಪ ಮಂಡ್ಯಡಲ್ಲಿ ಮಕ್ಕಳದೇ ಕಾರಣ ಈ ಗಿರೀಶ್ ಮಟ್ಟನ್ ಸಂತೋಷ್ ಶೆಟ್ಟಿ ಬೊಕ್ಕೆ ರವೀಂದ್ರ ಶೆಟ್ಟಿ ಮೊಕ್ಕಲೇಕ ಕಾರಣ ಅಲ್ಲ ಸೈಯರ ಮಾತು ಕಟ್ಟೊಚ್ಚಿ ಒಂದಕ್ಕೆ ಟೆನ್ಷನ್ ಆಪುನ ಇಲ್ಲ ವಕೀಲ್ ಹೋಗ್ಬೇರು ಒಂದು ಲಕ್ಷ ಸಾಲ ಗೊತ್ತಿದ್ಯಾರ ಐಕ್ ಕಾನೂನು ಉಂಡು ಐಕ ಇನ್ನ ಸಂಬಂಧ ಪಟ್ಟನಕ್ಲು ಉಳ್ಳೇರು ಕೋರ್ಟ್ ಉಂಡು ವಕೀಲರ್ನಕ್ಲು ಉಳ್ಳೇರು ಅದೇ ನಿಮಗೆ ಮಕ್ಕಳು ನ್ಯೂಸ್ ಕೊರದು ವೀರೇಂದ್ರ ಹೆಗಡೆ ಬಂಧನ ಕೊಡ್ತೀರ ರಂಡ ಬೇಗ ಬೆಚ್ಚಾನೆ ಬೇವರ್ಸಿ ಇತ್ತೆ
ರೈಟ್ ನ್ಯೂಸ್ ರೈಟ್
ಏರ್ ಮಲ್ಪುನ
ಆಯ್ ಸಂತೋಷ್ ಶೆಟ್ಟಿ ಆಯ್ ಮರದಲಡ ಏನ ಒಂದು ಸ್ಟುಡಿಯೋ ಉಂಟು ಅಲ್ಲಿ ಹೋತೆ ಮುರಲಿ ಪಾತ್ ಬಂದದ್ದು ಗೊತ್ತೆ ಲಾಸ್ಟ್ ಇದೆ ಒಂದು
ಏ ಸಂತೋಷ್ ಶೆಟ್ಟಿ ಅಂಡೀರು
ಒಕ್ಲು ಸಾಲು ವಾಸಲು ಬೇರೆ.
ಹಾ ಸಂತೋಷ್ ಶೆಟ್ಟಿ ಅಲ್ಲಲ್ಲಿ ದುಡ್ಡು ಕಟ್ಟೋಚು ಇಂಜು ರೂಪಾಯಿ ಕಟ್ಟೋಚು ಅಂತ ನೆಟ್ ಕೊರ್ಪೆತ್ತ ಒಂಜೆ ನೆಕ್ಲೇರ್ ಉಂಟದು I mean ಆಯ್ತ ಮಗ ಸರಿ ನೆರಿಯ ಲವಿ ಆಯ್ಗ ನಿರ್ದಾನೆ
ಈ ಜನ.
ಹಾ ಇದ್ದೇನೆ.
ಬಿಲ್ಲಿ ಆಯ್ ಮುರಣಿ ದೀತ ಕೆಪ್ಟನ್ ದೀತ ಆಯ್ತು ಮೂಲ kadaba ಎಂಗಳು ಸುಮಾರು ಜನ ರಿಕ್ಷಾದ ಸಾರಿ ಬಾಡ್ತಾ ಮುರಣಿ kadaba ಅಲ್ಲಿ ಬತ್ತ ದುಡ್ಡು ದುಡ್ಡು ಕಟ್ಟೋಚಿ ಇಲ್ಲ ಉಲ್ಲ ತೆಂಗದು ಹುಲ್ಲಿಗೆ ತಾಯಿ ಬೇರೆ ಇಲ್ಲ ಉಲ್ಲ ದೇವರ ಪೂಜೆ ಅದಾನೆ ದೇವತ್ತ ಪೊಲೀಸರು ಬರ್ತಿತ್ತು ದೇವಲ್ಲ ಅಂದ್ರೆ ದೇವರ ಪೂಜೆ ಎಂಗ್ಳು ಬಡವರಿಗೆ ಎಂಗ್ಳು ರಕ್ಷಣೆ ಕೊರ್ಪು ನೀವು ಬಂಕೆಂಬಿ ರಕ್ಷಣೆ ಕೊರ್ಪು ಬಡವರಿಗೆ ಲಕ್ಷ ಲಕ್ಷ ಲೋನ್ ತೆತ್ತೊಂದೇರು ಮಾರ್ರೆ ತೀರ್ಮತ ಅಸಲ ಅಲ್ಲ ಕಟ್ಟು ನದಿ ಅಕ್ಲೆ ಜೀವ ತೊಂದ್ರೆ ಜೀವ ಜೊತೆ ಲೋನ್ ಕೊಡ್ತದ ಏನ ಇರುವತ್ತೈದು ಮುಪ್ಪತ್ತು ಸಾವಿರ ಬಡ್ಡಿ ಎತ್ತೊಂದ ಬಡ್ಡಿ ಕೊರೊಂದಿಲ್ಲ ಕಟ್ಟೊಂದಿಲ್ಲ ಕೂಡ ಐವತ್ತು ಸಾವಿರ ಕೇಳಿದೆ ಕೊಡ್ತೇವೆ. ಅವು ನಮ್ಮ ವೈಯಕ್ತಿಕ ಮುಂದೆ ನಲ್ವತ್ತೆರಡು ವರ್ಷ ಸುರ dharmasthala sangha ಸುರ ಏನ್ ಪತ್ತು ವರ್ಷ dharmasthala ಇತ್ತನೇ ಕಾಮಂದಿರ ನೊಟ್ಟು ಅಂಚಾದಿ ಪುಣ ಎಂಕ್ಲು ಏಪಲ್ ಎಂಕ್ಲು ಧರ್ಮ ಸೈನಿಕರ್ನಕ್ಲು ಎಂಕ್ಲು ಅಂಜಿ ದುಂದು ಕೊಡ್ತೇವೆ ಎಂಕ್ಲು ಅಲ್ಲಿ ಬೂಡು ಬೂಡು ಈ ಶರ್ಟ್ ಪ್ಯಾಂಟ್ ಎಂಕ್ಲ ಒಂಜಿ ಒಂದು ಧರ್ಮ ಸೈನಿಕ ಅಂತ ಪೂರ ಉಂಡು ಎಂಕ್ಲು ಎಂಕ್ಲೆ ಲಕ್ಷ ಕೋಟಿ ಅಂತ ಜನರುಲ್ಲ ಎಂಕ್ಲು ಅಭಿಮಾನಕ್ಕೆ ಅಂಚ ಎಂಕ್ಲು ಧರ್ಮಸ್ಥಳ ಏಪಲ ಅಪರಾಧ ಎಂಕ್ಲು ಮಾಡ್ರ ಬಿಡೆ ಸೌಜನ್ಯಕ್ಕೆ ಎಂಕ್ಲು ಐಕ್ ಸಪೋರ್ಟ್ ಮಾಡು ಪಾಲಿಗೆ ಅಂಚಿನ ತಿಕ್ಕೊಡು ನ್ಯಾಯ ತಿಕ್ಕೊಡು ಕೋರ್ಟ್ ತಿಕ್ಕೊಡು ಗೊತ್ತಾ ಎಂಕ್ಲು ವಕೀಲರ್ ನಕ್ಲು ಉಳ್ಳೇರು ಡಿಪಾರ್ಟ್ಮೆಂಟ್ ಉಂಟು ಸಿ ಬಿ I ಪೂರ ಉಳ್ಳೇರು ಐಕ್ ಎಂಕ್ಲು ಐಕ್ತದಾಲ ಎಂಕ್ಲು ಅಡ್ಡ ಬರ್ಪು ಖಾಲಿ ಒಂದು ನ್ಯಾಯ ತಿಕ್ಕಾಡು ಏರು ಮಾಡ್ತಾರ ಅಕ್ಲೆ ದೇವರು ಅಕ್ಲೆ ಶಿಕ್ಷೆ ಕೊರಡು ಐತ ಬಗ್ಗೆ ಎಂಕ್ಲು ಬಂದು ತುಂಬ ಪಾತಿರ್ತೀರಿ. ನೀವು ಹೋದ್ಬೋದು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಬೊಕ್ಕ ಮುರ ನ್ಯಾಯ ಬಂತು ಗಿರೀಶ್ ಮಟ್ಟನ್ ಅಂಗಡದ ಒಂದು ಮೆಡಿಕಲ್ಗೆ ಎದುರುಡು ಒಂದು ಮಾರ್ನಾಗೆ ಇಂಚಿನ ಮೆಡಿಕಲ್ ಉಲಾಯಿಡು ಸಾರ ಬಿತ್ತೊಟ್ಟೆ ಮಾರ್ನಾಗೆ ವೀರೇಂದ್ರ ಹೆಗ್ಡೆ ಇದು ಪಾಡು వచ్చిಂದ ರಂಡೆ ಮಕ್ಕ ಗಿರೀಶ್ ಮಟ್ಟನ್ಗೆ ఆయన ನಂಬರ್ ಗಂಟೆ ಕೊರ್ಜರೆ ಕಡಕ್ಲೆ ಹೌದಂಗಪ್ಪ. ಆಯ್ ಮುರನಲ್ಲಿ ಕನ್ನಡಿ ಬತ್ತಿತ್ತೆ ವಿಡಿಯಂ ಬಿ ಜುಟ್ಟದ ಇಲ್ಲ ಕುಡ್ಲದ ಆಯ್ ರಾಂಪೇಜ್ ಅಪ್ಪ ಪಾಡದಂಕಲು ಪೊಲೀಸ್ ಅಕ್ಲು ಬಂದೇರು ಬೊಡ್ಚಿಂದ ಎಂಚ ಆಂಡಲ ನಿಮಗೆ ಕುಡ್ಲಾಡದೊಂದು ಬಾಗಲೊಂದಿಲ್ಲ ನಾಯ್ದು ಬಗ್ಗೆ ಆ ಏನ್ ಬೇವಾಸಿ ಉಂಡು ಬೇರೆಗೆ ಇವರಿಗೆ ನಮ್ಮ ವೀರೇಂದ್ರ ಹೆಗ್ಡೆ ಏಕವಚನದ ಆಯ್ ತಿಕ್ಕಂಡಿದ್ದು ಪ್ರಜೆತ್ ಮಾಡುವ ಕುಡ್ಲ ಕುಡ್ಲಾಡ್ ಇಂಗ್ಲ ಗ್ಯಾಂಗೆ ಹೋಪುಣೆ ಕುಡ್ಲಾಡ್ ಇದು ಏನು ನಾಲ್ಕು ವರ್ಷ ಕುಡ್ಲಾಡ್ ಎಂಕ್ಲು ನಮ್ಮ ಮೂಲ ಎಂಕ್ಲ ಉಜಿರೆ ಎಂಕ್ಲು ಬೆಳ್ತಂಗಡಿ ತಾಲೂಕು ಮೂಲ ಎಂಕ್ಲ ಕುಟುಂಬದ ಇಲ್ಲ ಊರುಂಡಿ ಮುಲ್ಪ ಸುಮಾರು ಇಲ್ಲ ಉಂಟು ಹದಿನೈದು ಇಲ್ಲ ಉಂಟು. ವಾಸಾಚಾರಿ ರವೀಂದ್ರಾಚಾರಿ ಬಾಲಾಜ್ ಪೂರ ಎಂಕ್ಲ ಎಂಕ್ಲ ಮೂಲ ಎಂಕ್ಲ ಜನ ಒಂಜಿ ಪತ್ತು ಇಲ್ಲುಂಡು ಮೂಲು ಕೊರ್ಲೊಟ್ಟುಡು ಕುಚ್ಚಲಿ ಹೊಸಂಗಡಿ ಗೊತ್ತಾಂಡ ಎಂಕ್ಲ ಪೊಲೀಸ್ ಎಂಕ್ಲ ಡಿಪಾರ್ಟ್ಮೆಂಟ್ ಮಿಲಿಟರಿ ಪೂರ ನಮ್ಮ ಎಂಕ್ಲ ಒಂದು ಟೋರ್ಲೆ ಎಂಕ್ಲೆ ಇದ್ದ ಒಂಜಿ ರೋಮ ಒಟ್ಟು ಬರ್ಲ ಅನ್ಮಕ್ಳು ಏನೇ ನ್ಯಾಯ ತಿಕ್ಕೊಡು ಕಾನೂನು ಪ್ರಕಾರ ನ್ಯಾಯ ತಿಕ್ಕಾಡು ಬೊಕ್ಕ ಎಂಕ್ಲ ಅಕ್ಲಿಗೆ ಏರು ನ್ಯಾಯ ಮಲ್ತೇರ ಅಕ್ಲೆ ಹೆಂಗ್ ಸಪೋರ್ಟ್ ಮಲ್ಪುಜಿ ಸೌಜನ್ಯ ವಿಷಯ ಅದು ಸೌಜನ್ಯಗೆ ನ್ಯಾಯ ತಿಕ್ಕಾಡು ಎಂಕ್ ಪನ್ಪುನ ಐತ ಬಗ್ಗೆ ಅವು ಮಸ್ತ್ ಇಡೀ ದೇಶಡೇ ಅತ್ಯಾಚಾರ ಆಪುನು ಕೊಲೆ ಆಪುನು ಎತ್ತಂಟ ಆಪುನು ಅವು ನಾನಾ ರೀತಿಡು ಸೈಪುಂಡು ಜನಕುಲು ಸೈಪುನ ಏರೆಗ್ಲ ಉಂಟಾರ ಆಪುಜಿ ಆಗ ಒಂಜಿ ಕಾಲ ಬರ್ಪುಂಡು ಆನವಾಡು ಪೊಣ್ಣವಾಡು ಆ ಟೈಮ್ ಸೈಪೇರು ಬೊಕ್ಕ ಒಂದ್ ಜಮ್ಮ ಮಾರೆ ಮಕ್ಳು ಬೇತೆ ದೇವಸ್ಥಾನ ತಿಕ್ಕುಜಿ ಟಾರ್ಗೆಟ್ ಮಾಡ್ಕೊರು ರಂಡೆ ಬಲ್ಲಿಗೆ ಧರ್ಮಸ್ಥಳನ ತಿಕ್ಕುನ ಧರ್ಮಸ್ಥಳ ಟಾರ್ಗೆಟ್ ಮಾಡ್ಕೊಳ ದೇವರ ಚಿಕ್ಕ ನನ್ನ ರವೀಂದ್ರ ಶೆಟ್ಟಿ ಐತು ಬಾಯಿ ಮುಚ್ಚಿದೆ ಕಡೆ ಬಂದ್ ಮಾಡ್ತಿ ರವೀಂದ್ರ ಶೆಟ್ಟಿ ಮೂಲ ಕೋನದ ಅಂಚಿದೆ ಹೇಗೆ ಸಾಧ್ಯ ಆ ಗಡ್ಡದ ಮತ್ತೆ ಬರ್ಕೊಂಡು ಮಕ್ಕಳು ಪೂರ ಮಾರ ಒಂದು ಗ್ಯಾಂಗ್ ಕಟ್ಟೊಂದು ಕೆಲವು ಪೋಯರಾಯ್ತು ಎಂಕ್ಲಿ ಎದುರುಂಚಿನ ಹೊಸ ಮಂಗೇರು ಪೋಯಿರು ಆ ಯಾನು ಪನ್ಪುಜಿ ಪನ್ನ ಕಾ ಟೈಮ್ ಬಣ್ಣ ಪನ್ಪೆ ಒಂದು ಹೋಯ್ತೇರು ಪೂರ ಆರ್ಲ ಧರ್ಮ ಟಿಕೆಟ್ ತೆತ್ತೇರು ಬೊಕ್ಕ ಇತ್ತೆ ಕೆಲವು ಎಂಕುಲು ಪನ್ನ ಪ್ರಕಾರ ಅನ್ನ ಮಂಜುನಾಥ ತೂವೊಂದುಲ್ಲೇರು ಕೆಲವು ಪೋಂದು ಬರ್ತೇರು ಗಂಜಿ ನಾನು ಒರಿಯಾಗಲ ಲಕ್ಕರ್ದಿಜ್ಜಿ ನಾಲೈ ಬರ್ಪುಜ್ಜಿ ಒರಿ ಅಯಲೊಲ್ಲೆ ಒರಿ ಮೈನ್ ಬೊಕ್ಕ ಆಯನ ಕಮ್ಮಿ ಆಗ್ತದೆ ಆ ಇತ್ತೆ ಒಂದು ಅನ್ನ ಪೆಜ್ಜಿ ಪಂಜುರ್ಲಿ ಮಾತ್ರ ಎಪ್ಪುನ ಅಂಚೆ ಇಂಚ ಒಂದೊಲ್ಲೆ ಸರಿ ಅಂಚೆ ಆಯನ ಪುದರ್ ಎಂಚಿನಂಟು ಆ ದೈವದ ಪುರ ಪಂಪು ನಮ್ಮನ್ನ ಶೆಟ್ಟಿ ಆ ಜನ ಒಂಜಿ ಆಟ ಅಂತ ಕಮ್ಮಿ ಅವನ್ ಬರ್ತದೆ ಪ್ರಸನ್ನರಾಗಿ ಸರಿ ನೆತ್ತ ಪುರ ಕುಡ್ಲಾಡ್ ಒಂಜನಕ್ಲನಿ ಕಾಪು ಸರಿ ಒಂಜನಕ್ಲೇನ ಒಟ್ಟು ಮಲ್ತು ಬರ್ದು ಪೂರ ಇಕ್ಲೆ ಪಾಡ್ಲಲ್ಲಿ ಗುಂಜಿ ಆಲು ಎಂಕ್ಲ ಸುದ್ದಿ ನನ್ನದು ಕಮ್ಮಿ ಬರ್ಪುನ ನನ್ನ ಮಕ್ಕಳು ಉಳ್ಳೇರು ಏರು ಗೊತ್ತನೆ ಗಿರೀಶ್ ಮಟ್ಟನು ಬೊಕ್ಕ ಅಂಜೆ ಸಂತೋಷ್ ಶೆಟ್ಟಿ ರವೀಂದ್ರ ಶೆಟ್ಟಿ ಕೆಲವುಲ್ಲ ಹಾ ಕೆಲವು ಟಾರ್ಗೆಟ್ ಮಾಡಿ ಬರಲ್ಲ ಅನ್ನ ಏರಲ್ಲ ತಿಂದ ನಮ್ಮ ಇಲ್ಲಿ ಜಾಲಿ ತಿಲಕ್ಕೆ ಪುನಃ ಧರ್ಮಸ್ಥಳ ಉಂಟು ಎಂಕ್ಲೆಗ್ ಎಂಕ್ಲೆಗ್ಲ ಅಕ್ಲಿಲ್ಲ ಇದು ನೆರೊಂದಿಲ್ಲ ಇರುತ್ತೆ ಅಕ್ಲಿಲ್ಲ. ಒಂದು ಗ್ರಾಮದಲ್ಲ ಇಡು ನಮ್ಮ ಟಾರ್ಗೆಟ್ ಮಾಡ್ಕೊಣ ಆ ಅಂಚ ಇಂಚ ಬಂಧನ ಗಿಂಧನ ಒಂದು ಬೆಚ್ಚಾಪುಜಿ ಯಾರನ್ನ ವರ್ಷ ಚರಿತ್ರೆ ಎಂಕ್ಲೆ ನೂರು ವರ್ಷ ಇಂಚ ಗೊತ್ತು ಎನ್ನ ಎನ್ನ ಅಪ್ಪನ ಕಾಲವರ್ದು ಇಂಚ ಎಂಕ್ಲೆ ಗೊತ್ತಿಲ್ಲ. ಎಂಕಲ ಇಡೀ ಎಂಕಲ ಅಲ್ತಂದೆಟ್ಟೆ ಉಂಟು ನಿಮ್ಗೆ ಬತ್ತಿನಕ್ಲೆ ಎಂಕ್ಲು ಧರ್ಮಸ್ಥಳದ ಕಾವಂದಿ ಮೇಲೆ ಕಂತರ್ ಗೊತ್ತುಂಡ ಚಂದನ್ ನಮ್ಮೇರು ಚಂದನ್ ನಮ್ಮೇರು ಆರ್ನೊಟ್ಟು ಇಂಕ್ಲು ಇತ್ತನಕ್ಲು ಕಂತರು ನಾರಾಯಣ ಕಾಮತ್ ಆರ್ನೊಟ್ಟಿಗೆ ಇತ್ತನಕ್ಲು ಎಂಕ್ಲು ಇತ್ತೆಲ್ಲ ಎಂಕ್ಲು ಅಲ್ಲಿ ಬತ್ತಿದಲ್ಲ ಅಡೆ ಒಂಜಿ ಕಲಂಕ ಬರ್ರ ಎಂಕ್ಲು ಬಿಡ್ಬುಜಿ. ಓ ಅನ್ಯಾಯ ಆತಂದ ಅನ್ಯಾಯ ಆತಂದ ಡಿಪಾರ್ಟ್ಮೆಂಟ್ ಅನ್ನ ಪೊಲೀಸ್ ಉಂಟು ಕೋರ್ಟ್ ಉಂಟು. ನಮ್ಮ ಸಾರ್ವಜನಿಕ ನಮ್ಮ ಆಯ್ತಾ ಪವರ್ ಬುದ್ಧಿ ಗೊತ್ತಂడి. ಬೊಬ್ಬೆ ಮಾಡಲಿ ಎತ್ತಂದೆ ಮೈಕದ ಎತ್ತಂದೆ ನೆರೋಲಿ ನಾಲ್ ಎತ್ತಂದೆ ಬೊಕ ದಾಲ ಬರ್ನಂಕ ಕಾನೂನು ಉಂಟು ಕಾನೂನು ಬಿತ್ತು ನಂಗೆ ಬಾರಲ್ಲ. ಇದು ಬೆಚ್ಚ ಸಂಕಟ ಕುಂಬಾರ ಇಲ್ಲ ಅಲ್ಲಿ ಕೊಡದು ಕೆಲವು ಕಾಂಡು ಯಾಕೆ ಬಿ ಪಿ ಶುರು ಅಂಡ್ ಕುಂಬಾರ ಇಲ್ಲ ಅಂತ ಮಾಯ್ಕ ಮಾಡಿ ಇಲ್ಲಿ ಸಂತೋಷ ಯಾಕೆ ಅದೇ ಪ್ರಾಯ ಕೇಳ್ಕೊತ ನಾಡತ್ತೆ ಪ್ರಾಯ ಬಣ್ಣ ಆಯ ತಿಂಬೆಲ್ಲ ಆಗ್ತಿತ್ತು ಸಂತೋಷ ಇತ್ತ ಅವು ಕುಂಬಾರನ ಪ್ರಾಯ ಬಣ್ಣ ವೈಬ್ರೇಷನ್ ಬೇರೆ. ಒಂಜಿ ನಮ್ಮ ಟಾರ್ಗೆಟ್ ನೋಡು ಒಂಜಿ ನಮ್ಮ ಟಾರ್ಗೆಟ್ ಏಪತ್ತ ನಾಯಿ ಗಾಡಿ ದುಡ್ಡು ಒಂಜಿ ಪೈಸೆ ಕಟ್ಟುತ್ತಿ ಇಂದು ಐದು ಲಕ್ಷ ನಾಯಿ ನಮಗೆ ಲೋನ್ ತೆತ್ತಿ ಎರಡು ಲಕ್ಷ ಕಟ್ಟುದು ಉಂಟದು ಕಟ್ಟುಜಿತ್ತು ಬಾಕಿದಕ್ಕೆಲ್ಲ ಕಟ್ಟೋಜಿ ಉಂಟು ಮೂಜಿ ಲಕ್ಷ ಕಟ್ಟರ ಹೊಡಿಂದು ದೋಸೆ ಸಂಘ ಗೊತ್ತಂడి. ಇಲ್ಲಿ ಅಸಲೆಲ್ಲ ಕಟ್ಟಾಡು ಗೊತ್ತ ಬಾತಿರೋದು ಮುರಳಿ ಅಂಕಲ್ ಫೋನ್ ಹಾಕ ಕಡಪಡು ಇಲ್ಲದ ಫೈಬರ್ ನಕಲಿ ಇಲ್ಲ ಉಲಾಯಿ ಟೆಂಗದು ಗುಂಡುದು ಗೊತ್ತಂಡ ಈಗ ಪಾಡದೆ ಪೂರ ಅಡಿ ಪೂರ ಒಂಜಿ ಒಂಜಿ ಐನೂರು ಜನ ಇತ್ತ ಪೂರ ಪೊಲೀಸರು ಎಂಕ್ಲಂಕ್ ಒಟ್ಟಿಗೆ ಬರ್ತನ ಅಕ್ಲೊಟ್ಟು ಬರ್ತನ ಎಂಕ್ಲೊಟ್ಟಿಗೆ ಪೂರ ಪಂಡೇರು ಹಿರೇ ದಾಯಕ್ ಹಿರೇ ದಾಯಕ ಮಾರ್ರೆ ಹಿರೇಗೆ ಹಿರೇ ಮದಿ ಮೇಲೆ ಪಟ್ಟ ಒಟ್ಟಿಗೆ ಬಂತನ ಮುರಳಿ ದೃಶ್ಮತ್ತನ್ನು ನಾನು ಕರ್ತವ್ಯ ಟಾರ್ಗೆಟ್
ಧರ್ಮಸ್ಥಳದ ಅಭಿಮಾನಿ.
ಅಭಿಮಾನ ಕತ್ತನ್ನ ಏರಿಯಾ ನಮ್ಮ ಊರು ದೇವಸ್ಥಾನ ಉಂಟು ತೀರ್ನ ಉಪಕಾರ ಮಾಡ್ಕೊಡು ಊರ್ದಕ್ಕಲು ಊರ್ದಕ್ಕ ತಪ್ಪು ಮಾಡ್ತಾರೆ.
ಅತಿ ಅಣ್ಣ.
ನೋಡಿ, ಅವನು ಹೇಳ್ತಾನೆ, ನಾನು ನಿಮ್ಮಲ್ಲಿಗೆ ಬಂದಿದ್ದೇನೆ, ಯಾರು ಅಂತ ನನಗೆ ಗೊತ್ತಿಲ್ಲ, ಇಲ್ಲಿ ಯಾರು ಕೂಡ ಬಂದಿಲ್ಲ, ನನ್ನ ಹತ್ತಿರ ಯಾರು ಬಂದಿಲ್ಲ. kadaba ದಲ್ಲಿ ಬಂದು ಐನೂರು ಜನವನ್ನು ಕರ್ಕೊಂಡು ಬಂದು ಹೊಡೆದಿದ್ದಾರಂತೆ, ಹಾಗೆ ಹೀಗೆ ಎಲ್ಲ ಬಂಡಲ್ ಬಿಟ್ಟಿದ್ದಾರೆ. ಹತ್ತು ವರ್ಷ ಕಾಮಂದನ ಜೊತೆ ಕೆಲಸ ಕೂಡ ಮಾಡಿದ್ದಾರಂತೆ, ಏನು ಶರ್ಟ್ ಪ್ಯಾಂಟ್ ಬೇರೆ ಕೊಟ್ಟಿದ್ದಾರಂತೆ. ನೋಡಿ, ಇಂಥ ಜನಗಳನ್ನು, ಇಂಥ ಧರ್ಮ ಸೈನಿಕರನ್ನು ಇಟ್ಟಿರೋದು ನೋಡಿ. ಭಕ್ತರು ನೋಡಿ, ಧರ್ಮಸ್ಥಳ ಅಣ್ಣಪ್ಪ ಮಂಜುನಾಥನ ಭಕ್ತರಲ್ಲ ಇದು, ಇದು ಕಾಮಂದನ ಭಕ್ತರು. ಯಾವ ತರ ಮಾತಾಡ್ತಾರೆ ಅದರಲ್ಲೇ ಗೊತ್ತಾಗ್ತದೆ ಯಾವ ತರ ಅಂತ.
ನೋಡಿ, ಇದನ್ನೆಲ್ಲರೂ ಶೇರ್ ಮಾಡಿ. ಜಯಂತ್ ಅವರಿಗೆ ಕೂಡ ಕೊಲೆ ಬೆದರಿಕೆ ಹಾಕಿದ್ದಾರೆ, ಅದು ಕಂಪ್ಲೇಂಟ್ ಕೂಡ ಆಗಿದೆ. ನಾನು ಕೂಡ ನಾಳೆ ಹೋಗ್ತಾ ಇದ್ದೀನಿ ಕಂಪ್ಲೇಂಟ್ ಕೊಡಲಿಕ್ಕೆ. ನೀವು ಕೂಡ ವಿಚಾರಿಸಿ, ಯಾರು ಕೂಡ ಬೈಲಿಕ್ಕೆ ಹೋಗ್ಬೇಡಿ, ವಿಚಾರಿಸಿ. ನಿಮಗೆ ಬೈದ್ರೆ ನೀವು ಕೂಡ ಕಂಪ್ಲೇಂಟ್ ಕೊಡಿ. ಒಂದು ಇಪ್ಪತ್ತು ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಾಗ ಆಗ್ತದೆ, ಆಕ್ಷನ್ ಆಗ್ತದೆ. ಇಲ್ಲಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರು? ಜಯಂತ್ ಟಿ ಅವರು. ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಹೇಳ್ತಾರಂತೆ, ಅವನು ಮಾನಸಿಕ ಅಸ್ವಸ್ಥ, ಅವನ ಮೇಲೆ ಹೇಗೆ ಕಂಪ್ಲೇಂಟ್ ಮಾಡುದು, ಅವನನ್ನು ಅವನ ಮೇಲೆ ಹೇಗೆ ಕಂಪ್ಲೇಂಟ್ ಮಾಡುದು, ಅವನು ಮಾನಸಿಕ ಅಸ್ವಸ್ಥ ಅಂತ ಹೇಳ್ತಾರಂತೆ. ನೋಡಿ, ನಿಮಗೆ ಗೊತ್ತಾಗ್ತದಲ್ಲ, ಮಾನಸಿಕ ಅಸ್ವಸ್ಥರು ಈ ತರ ಮಾತಾಡ್ತಾರ? ನೋಡಿ, ಇದು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಇವನ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ಆದ್ರೂ ಕೂಡ ಅಲ್ಲಿ ಏನು ಆಕ್ಷನ್ ತಗೊಂಡಿಲ್ಲ. ಮಾನಸಿಕ ಅಸ್ವಸ್ಥರು ಈ ತರ ಎಲ್ಲ ಕಾಲ್ ಮಾಡ್ತಾರ? ನೋಡಿ, ಎಲ್ಲರೂ ಈ ನಂಬರ್ಗೆ ಕಾಲ್ ಮಾಡಿ, ಯಾರು ಕೂಡ ಬೈಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇವರು ಇದು ಇವರ ಪಿತೂರಿ. ಯಾಕಂದ್ರೆ ನಮಗೆ ಕಾಲ್ ಮಾಡಿ ನಮಗೆ ಬೈದು ನಮ್ಮಿಂದ ಏನು ವಾಪಸ್ ಬರ್ತದೆ ಅದರ ಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ಲಿಕ್ಕೆಲ್ಲ ಪ್ಲಾನಿಂಗ್ ಇದು. ಕಾಲ್ ಮಾಡಿ ಬೈಲಿಕ್ಕೆ ಹೋಗ್ಬೇಡಿ, ಆ ಕಡೆ ಬೈದಾಗ ಅದನ್ನ ಹಿಡ್ಕೊಂಡು ಕಂಪ್ಲೇಂಟ್ ಮಾಡಿ. ಒಂದು ಹತ್ತಿಪ್ಪತ್ತು ಕಂಪ್ಲೇಂಟ್ ಆಗುವಾಗ ಇವನ ಮೇಲೆ ಆಕ್ಷನ್ ಆಗ್ತದೆ ಇಲ್ವಾ ನೋಡುವ, ನಾವು ಕೂಡ ನೋಡುವ. ಕೊಲ್ತೇನೆ ಕಡಿತೇನೆ ಹಾಗೆ ಹೀಗೆ ಅಂತ. ಇದು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಧರ್ಮ ಸೈನಿಕರು ನೋಡಿ ಈ ತರ ಇದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರೇ, ನಿಮ್ಗೆ ನಾಚಿಕೆ ಆಗುದಿಲ್ವಾ ಇಂಥವ್ರನ್ನೆಲ್ಲ ಫೋನ್ ಮಾಡಿಸ್ತೀರಲ್ಲ, ನಿಮ್ಗೆ ನಾಚಿಕೆ ಆಗುದಿಲ್ವಾ? ನಮ್ಮ ದಾಖಲೆಗಳನ್ನು ನಮಗೆ ಕೊಡಿ, ನಾವು ಇಷ್ಟು ವರ್ಷ ಕಟ್ಟಿದ್ದಕ್ಕೆ ಬಡ್ಡಿ ಲೆಕ್ಕಾಚಾರ ನಮಗೆ ತೋರಿಸಿ. ನೀವು ಈ ತರ ಜನಗಳನ್ನು ಕಳಿಸಿ ನಮ್ಗೆ ಹೊಡಿಲಿಕ್ಕೆ ಕಳಿಸುವುದು, ಫೋನ್ ಮಾಡಿ ಬೈಯುವುದು, ಇದಕ್ಕೆಲ್ಲ ಯಾರು ಕೂಡ ಕೇರ್ ಮಾಡುದಿಲ್ಲ, ಗೊತ್ತಾಯ್ತಾ? ನೋಡಿ, ನಾವು ಬಿರುದಿಲ್ಲ, ದೊಡ್ಡ ಮಟ್ಟದ ಹೋರಾಟ ಆಗ್ತದೆ. ಯಾರು ಕೂಡ ಬೈಲಿಕ್ಕೆ ಹೋಗ್ಬೇಡಿ, ತಪ್ಪಿ ಬೈಲಿಕ್ಕೆ ಹೋಗ್ಬೇಡಿ, ನಿಮ್ಮ ಮೇಲೆ ಕೇಸ್ ಆಗ್ತದೆ. ಹಾಗಾಗಿ ಅವನ ಮೇಲೇನೆ ಕೇಸ್ ಆಗ್ಬೇಕು. ಒಂದು ಇಪ್ಪತ್ತು ಕಡೆ ಕೇಸ್ ಆದಾಗ ಆಕ್ಷನ್ ಆಗ್ತದೆ ಇಲ್ವೋ ನೋಡುವ. ಅವನು ಮಾನಸಿಕ ಅಸ್ವಸ್ಥ ಅಂತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳುದು, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್. ಆ ನೋಡಿ, ನಮಗೇನಾದ್ರೂ ಬೈದೆ ಅವನು ಮಾನಸಿಕ ಅಸ್ವಸ್ಥ, ಅವ್ರಿಗೇನಾದ್ರೂ ಸ್ವಲ್ಪ ಅಂದ್ರೆ ಅಲ್ಲಿ ಎಫ್ ಐ ಆರ್ ಆಗಿ ಆಯ್ತು, ಅಲ್ಲಿ ನೋಡ್ಲಿಕ್ಕಿಲ್ಲ ಯಾರು ಅಂತ, ಕಣ್ಣು ಮುಚ್ಚಿ ಎಫ್ ಐ ಆರ್ ಮಾಡ್ತಾರೆ. ಅಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಪುರ್ಸೊತ್ತಿಲ್ಲ, ಅಲ್ಲಿ ಫೋನ್ ಮಾಡಿ ಹೇಳಿದ್ರೆ ಸಾಕು, ಹೀಗೆ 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 ಆಯ್ತು ಅಂತ ಅಲ್ಲಿ ಕಂಪ್ಲೇಂಟ್ ರೆಡಿ ಆಯ್ತು. ಅಲ್ಲಿ ಹೋದಾಗ ರೆಡಿ ಆಗಿರ್ತದೆ ಎಫ್ ಐ ಆರ್. ಅವರದ್ದು ಮಾತ್ರ ಕಂಪ್ಲೇಂಟ್ ಕೊಟ್ಟಾಗ ಅವನು ಮಾನಸಿಕ ಅಸ್ವಸ್ಥ, ಅವನು ಆ ತರ ಈ ತರ ಅಂತ ಹೇಳ್ತಾರೆ.